Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಸೂರ್ಯಂಗ್ ಆಗ್ತಾ ಇರೋ ಅವಮಾನ ಎಲ್ಲ ನೋಡಿ ಕಣ್ಣೀರಾಗ್ತಾ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅವಳಿಗೆ ಫೈನಾನ್ಸರ್ ಹತ್ರ ಹೋಗಿ ಕ್ಷಮೆ ಕೇಳಿದ್ರೆ ಸೂರ್ಯಂಗ್ ಅವರು ಕಾರ್ ಕೊಡ್ತಾರೆ, ಅವಾಗ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳಿ ಫೈನಾನ್ಸರ್ ಹತ್ರ ಬರ್ತಾಳೆ. ಅಣ್ಣ ನಮಸ್ಕಾರ ಅಣ್ಣ, ನನ್ ಮಾತ್ ಕೇಳಿ ಅಣ್ಣ ಅಂತ ಮೀನಾ ಹೇಳ್ತಾಳೆ. ಏನು ಏನಾಗ್ಬೇಕಾಗಿತ್ತು ಅಂತ ಫೈನಾನ್ಸರ್ ಕೇಳ್ತಾರೆ. ಅಣ್ಣ ಅದು ಅವರು ಅಂತ ಮೀನಾ ಏನೋ ಹೇಳಕ್ ಬರ್ತಾಳೆ. ಅಷ್ಟ್ರಲ್ಲಿ ಫೈನಾನ್ಸರ್ ಗೊತ್ತಿದೆ ಅಮ್ಮ ನನ್ಗೆಲ್ಲ ಅಂತ ಹೇಳ್ತಾರೆ. ಅಣ್ಣ ಪ್ಲೀಸ್ ಅಣ್ಣ, ಕರುಣೆ ತೋರ್ಸಿ ಅಣ್ಣ, ಅವರಲ್ಲಿ ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ, ಅದು ನನ್ ಕೈಲಿ ನೋಡಕ್ ಆಗ್ತಾ ಇಲ್ಲ, ಪ್ಲೀಸ್ ಅಣ್ಣ ಅರ್ಥ ಮಾಡ್ಕೊಳ್ಳಿ ಅಂತ ಮೀನಾ ಕೇಳ್ಕೊಂತಾ ಇರ್ತಾಳೆ. ಎಷ್ಟೇ ಅವಳು ಕೈ ಮುಗ್ದು ಬೇಡ್ಕೊಂಡ್ರು ಫೈನಾನ್ಸರ್ ಮನ್ಸ್ ಮಾತ್ರ ಕರಗಲ್ಲ. ಇದೇ ಇದೇ ನನಗ್ ಬೇಕಾಗಿದ್ದುದು, ನನ್ಗಿವಾಗ ಹಾಲ್ ಕುಡ್ದಷ್ಟು ಸಂತೋಷ ಆಗ್ತಾ ಇದೆ, ನಾನ್ ಯಾವ್ದೇ ಕಾರಣಕ್ಕೂ ಅವನಿಗೆ ಸಹಾಯ ಮಾಡಲ್ಲ ಅಂತ ಫೈನಾನ್ಸರ್ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾರೆ. ಪ್ಲೀಸ್ ಅಣ್ಣ ಹಿಂಗ್ ಮಾಡ್ಬೇಡಿ ಅಣ್ಣ, ದಯವಿಟ್ಟು ನನ್ ಮಾತ್ ಕೇಳಿ ಅಣ್ಣ, ನನ್ ಮಾತ್ ಕೇಳಿಸ್ಕೊಳ್ಳಿ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ ಅಂತ ಮೀನಾ ಎಷ್ಟೇ ಕೇಳ್ಕೊಂತಾ ಇದ್ರು ಲಿಫ್ಟಿಂದ ಅವನು ಹೋಗ್ಬಿಡ್ತಾನೆ ಫೈನಾನ್ಸರ್. ಮೀನಾ ಮತ್ತೆ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಅಲ್ಲೇ ಕಣ್ಣೀರಾಗ್ತಾ ನಿಂತಿರ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಶಾಂತಿ ರವಿನ ನೋಡಿ ರವಿ ಅಂತ ಕೂಗ್ತಾಳೆ. ರವಿ ಕೂಡ ಅಮ್ಮ ಅಂತ ಓಡ್ ಬರ್ತಾನೆ. ಹೇಗಿದೆಯೋ ರವಿ, ಹೇಗಿದೆಯೋ ಅಂತ ರವಿನ ಅಪ್ಕೊಂಡ್ ಕಣ್ಣೀರಾಗ್ತಾ ಇರ್ತಾರ ಶಾಂತಿ. ನಾನ್ ಚೆನ್ನಾಗಿದ್ದೀನಮ್ಮ, ನೀನ್ ಯಾಕಮ್ಮ ಕಣ್ಣೀರಾಗ್ತೀಯ ಅಂತ ರವಿ ಹೇಳ್ತಾನೆ. ಹತ್ರದಲ್ಲೇ ಗಣೇಶನ ಹಬ್ಬ ಇದೆ ಕಣೋ, ಅವತ್ತೇ ನೀನು ಮತ್ತೆ ಆ ಹುಡ್ಗಿ ಮನೆಗ್ ಬಂದ್ಬಿಡಿ, ಶುಭ ದಿನ ಅನ್ಕೊಂಡ್ ಬಂದ್ಬಿಡಿ, ನಾನು ಏನೋ ಒಂದ್ ಮಾಡಿ ಸರಿ ಮಾಡ್ತೀನಿ ಎಲ್ಲಾನುವೆ ಅಂತ ಶಾಂತಿ ಹೇಳ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.